ಕೇಂದ್ರ ಸರ್ಕಾರದ ವಿಕಸಿತ ಸಂಕಲ್ಪ ಅಭಿಯಾನ ಯೋಜನೆಯು ರೈತರಿಗೆ ರೇಷ್ಮೆ, ಕೃಷಿ, ತೋಟಗಾರಿಕೆ ಹಾಗೂ ಪಶುಸಂಗೋಪನೆ ಬೆಳೆಗಳ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಇಂದು ಹಮ್ಮಿಕೊಂಡಿತ್ತು. ಕೇಂದ್ರ ಸರ್ಕಾರದ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಮಾಗಡಿ ತಾಲೂಕಿನ ಮಾಡಬಾಳ್ ಹೋಬಳಿಯ ಅಂಚನಕುಪ್ಪೆ ಗ್ರಾಮ ಪಂಚಾಯಿತಿಯ ವೀರೇಗೌಡನ ದೊಡ್ಡಿ ಗ್ರಾಮದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಅಧಿಕಾರಿಗಳು ಹಾಗೂ ವಿಜ್ಞಾನಿಗಳು ಪಾಲ್ಗೊಂಡು ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ರೈತರಿಗೆ ಮಾಹಿತಿ ನೀಡಿದರು.
ಬಹಳಷ್ಟು ಹೊಸ ಹೊಸ ತಳಿಗಳ ಅಭಿವೃದ್ಧಿಯಾಗಿದೆ. ಸಾಮಾನ್ಯವಾಗಿ ಚುಂಚ್ ಪಂಚ್ ಕಾಳನ್ನ ಹಾಕೊಳ್ತೀವಿ.
ನೀವೇನೇ ಒಂದು ಕೇಳುವಂತ ಅಧಿಕಾರ ಯಾವಾಗಿರುತ್ತೆ?
ದೂರದರ್ಶನದೊಂದಿಗೆ ರೈತ ಬಿಎಸ್ ಉಮೇಶ್, ತೋಟಗಾರಿಕೆ, ಕೃಷಿ ಇಲಾಖೆ ಅಧಿಕಾರಿಗಳು ಹಾಗೂ ವಿಜ್ಞಾನಿಗಳು ರೈತರಿಗೆ ಸೂಕ್ತ ಮಾರ್ಗದರ್ಶನ ನೀಡಿದ್ದಾರೆ. ಆದ್ದರಿಂದ ಬೇಸಾಯವನ್ನು ಮತ್ತಷ್ಟು ಸುಧಾರಿಸಲು ಅನುಕೂಲವಾಗಿದೆ ಎಂದರು.
ಕಾರ್ಯಕ್ರಮ ಮಾಡಿಕೊಟ್ರು. ಇದರಿಂದ ಎಲ್ಲ ರೈತರುಗಳಿಗೆ ಅನುಕೂಲ ಆಗ್ತಾ ಇದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಮಗೂ ಕೂಡ ಇದ್ರ ಬಗ್ಗೆ ಗೊತ್ತಿರಲಿಲ್ಲ, ಎಲ್ಲ ವಿಚಾರನ ಚೆನ್ನಾಗಿ ಹೇಳ್ಕೊಟ್ರು.
ಮತ್ತೋರ್ವ ರೈತ ಕೃಷ್ಣಪ್ಪ, ಸರ್ಕಾರದ ಸೌಲಭ್ಯಗಳ ಬಗ್ಗೆ ಹೆಚ್ಚಿನ ಮಾಹಿತಿ ದೊರೆತಿದೆ. ಬೆಳೆಹಾನಿ ಪರಿಹಾರವನ್ನು ವಿಮೆಯ ಮೂಲಕ ಪಡೆದುಕೊಳ್ಳಲು ಉತ್ತಮ ಮಾರ್ಗದರ್ಶನಗಳಾಗಿವೆ ಎಂದು ತಿಳಿಸಿದರು.
ಮಾತಾಡಿ ಅವ್ರು ಈ ತರ ಮಾಡಿದ್ರೆ ಹಿಂಗಾಯ್ತದೆ, ಈ ತರ ಬೆಳೆಗೆ ಹಿಂಗ್ ಮಾಡಿ ಅಂತ ಎಲ್ಲ ನಮ್ಗೆ ಅನುಗುಣವಾಗಿ ಹೇಳ್ಕೊಟ್ಟಿದ್ದಾರೆ. ಅದರಂತೆ ನಾವು ಮಾಡಬೇಕು. ನೀವು ಸರ್ಕಾರದವ್ರು ನಮ್ಗೆ ಆದಷ್ಟು ಸವಲತ್ತು ಒದಗಿಸ್ಕೊಟ್ರೆ ಮುಂದೆ ರೈತರ ಬಾಳಿಯ ಬಹಳ ಅನುಕೂಲ ಆಯ್ತದೆ.
ಕೃಷಿ ವಿಜ್ಞಾನಿ ಡಾಕ್ಟರ್ ಶಾಂತರಾಜ್ ಸಿಎಸ್, ಉತ್ತಮ ಇಳುವರಿ ನೀಡುವ ಬಿತ್ತನೆ ಬೀಜದ ಬಗ್ಗೆ ರೈತರಿಗೆ ಮಾಹಿತಿ ನೀಡಲಾಗಿದೆ ಎಂದರು.
ಈ ಒಂದು ಕಾರ್ಯಕ್ರಮದಲ್ಲಿ ಉತ್ತಮ ಬೀಜದ ಉತ್ತಮ ಗುಣಮಟ್ಟದ ಬೀಜಗಳ ಬಗ್ಗೆ ಮತ್ತು ಬೀಜೋಪಚಾರದ ಬಗ್ಗೆ ಮತ್ತು ಮಾವು ಮತ್ತು ಆ ಹಲವು ತರಕಾರಿ ಬೆಳೆಗಳು ಅಥವಾ ಆ ತೆಂಗಿನ ಬೆಳೆಗಳ ಬಗ್ಗೆ ಆ ಇರುವಂತಹ ಆ, ತಂತ್ರಜ್ಞಾನಗಳ ಹೊಸ ಹೊಸ ಆವಿಷ್ಕಾರಗಳು ಮತ್ತು ತಂತ್ರಜ್ಞಾನಗಳ ಬಗ್ಗೆ ನಾವು ರೈತರಿಗೆ ಅರಿವು ಮೂಡಿಸಿದ್ದೀವಿ. ಅವರು ಕೂಡ ಅತ್ಯಂತ ಪರಿಣಾಮಕಾರಿಯಾಗಿ ಸ್ಪಂದಿಸಿದ್ದಾರೆ.
ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಂಜನಮೂರ್ತಿ, ಸರ್ಕಾರದ ಯೋಜನೆಗಳನ್ನು ಬಳಸಿಕೊಂಡು ರೈತರು ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಿಕೊಳ್ಳಲು ಅವಕಾಶವಿದೆ. ಆಧುನಿಕ ತಂತ್ರಜ್ಞಾನ ಹಾಗೂ ಸೌಲಭ್ಯಗಳ ಮೂಲಕ ಉತ್ತಮ ಉತ್ಪಾದನೆ ಪಡೆಯಬಹುದು ಎಂದರು.
ಜಾಸ್ತಿ ಮಾಡ್ಕೊಳ್ಳೋದ್ರಿಂದ, ಇಳುವರಿ ಜಾಸ್ತಿ ಆಗೋದ್ರಿಂದ, ಪ್ರಾಡಕ್ಟ್ ಜಾಸ್ತಿ ಆಗೋದ್ರಿಂದ, ನಿಮಗೆ ಒಂದು ಮಾರ್ಕ್ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಬೆಳೆಯೋದ್ರಿಂದ ನಿಮ್ಮ ಒಂದು ಜೀವನೋಪಾಯ ಒಂದು ಇಂಪ್ರೂವ್ ಆಗುತ್ತೆ ಒಂದು ಉದ್ದೇಶ.